ಹಾಯ್, ನಮಸ್ತೆ ಎಲ್ಲರಿಗೂ. Welcome to Kanasu YouTube channel. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋ ವಿಡಿಯೋ ಬಂದು ಮಂಗಳಸೂತ್ರ ಡಿಸೈನ್ಸ್ ಆಗಿರುತ್ತೆ. ಹಾಗೆಯೇ ಇದರ ಪ್ರತಿಯೊಂದು ಡಿಸೈನ್ಸ್ದು ಪ್ರೈಸ್ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಡಿಸೈನ್ ಪ್ರೈಸ್ ಬಂದು ₹126 ಇದೆ. ತುಂಬ ಚೆನ್ನಾಗಿದೆ. ಎರಡು ತಾಳಿ ಜೊತೆ ಕಪ್ಪು ಹಾಗೆ ಕೆಂಪು ಮಣಿ ಇರೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಹಾಗೆ ಚೈನ್ ಮಧ್ಯೆ ಕೂಡ ಕರಿಮಣಿ ಇರೋದ್ರಿಂದ ಸೂಪರ್ ಆಗಿದೆ. ಈ ಡಿಸೈನ್ ಬಂದು ಲಾಂಗ್ ಚೈನ್ ಜೊತೆಗೆ ಎರಡು ತಾಳಿ ಹಾಗೆ ಕಪ್ಪು ಕೆಂಪು ಮಣಿ ಇರುತ್ತೆ. ಇದು ಬಂದು ₹128 ಇದೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದೇ ಡಿಸೈನ್ದು ರಿವ್ಯೂ ನೋಡ್ಬೋದು ನೀವು ಇಲ್ಲಿ. ತುಂಬ ಚೆನ್ನಾಗಿದೆ ನೋಡಿ. ಸೇಮ್ ಟು ಸೇಮ್ ಹೇಗಿದೆ ಪಿಕ್ಚರಲ್ಲಿ ಹಾಗೇ ಇದೆ ವಿಡಿಯೋ ಕೂಡ. ಲಾಂಗ್ ಚೈನು ಇದು 30 ಇಂಚ್ ಇರುತ್ತೆ ಲಾಂಗು. ಹಾಗೆ ಎರಡು ತಾಳಿ ಮಧ್ಯದಲ್ಲಿ ಕಪ್ಪು ಮತ್ತು ಕೆಂಪು ಮಣಿ, ಕರಿಮಣಿ ಮತ್ತು ಕೆಂಪು ಮಣಿ ಇರೋದ್ರಿಂದ ತುಂಬ ಅಟ್ರಾಕ್ಟಿವ್ ಲುಕ್ ಕೊಡುತ್ತೆ ಇದು. ಇದು ಬಂದು ಮೂರು ಪೆಂಡೆಂಟ್ ಇರುವಂಥ ಒಂದು ತಾಳಿ ಚೈನು, ಸಿಂಗಲ್ ಚೈನು. ಹಾಗೆ ಇದಕ್ಕೆ ಇನ್ನೊಂದು ಚೈನ್ ಕೂಡ ಫ್ರೀ ಇದೆ. ಇದರ ಲೆಂತ್ ಬಂದು 28 ಇಂಚ್ ಇದೆ. 1 ಗ್ರಾಮ್ ಗೋಲ್ಡ್ದು ಮಂಗಳಸೂತ್ರ ತುಂಬ ಚೆನ್ನಾಗಿದೆ. ಇದೇ ಥರ ಆಫರು ತುಂಬಾ ನಡೀತಾ ಇರುತ್ತೆ ಮೀಶೋದಲ್ಲಿ. ರೆಗ್ಯುಲರ್ ಆಗಿ ನೋಡ್ತಾ ಇರೋರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಇದರದ್ದು ರಿವ್ಯೂ ನೋಡ್ಬೋದು ನೀವು. ನೋಡಿ, ಎಷ್ಟು ಚೆನ್ನಾಗಿದೆ. ಆ ಕಡೆ ಈ ಕಡೆ ಲಕ್ಷ್ಮಿ ಪೆಂಡೆಂಟ್, ಹಾಗೆ ಮಧ್ಯದಲ್ಲೊಂದು ತಾಳಿ ಇರುತ್ತೆ. ಹಾಗೆ ಒಂದು ಚೈನ್ ಕೂಡ ಫ್ರೀ ಇದೆ ಇದು, ಸೇಮ್ ಟು ಸೇಮ್. ಈ ಥರ ಆಫರು ಎಲ್ಲ ಟೈಮಲ್ಲೂ ಸಿಗಲ್ಲ ನಿಮಗೆ. ಇದು ಬರೀ 135 ರುಪೀಸಲ್ಲಿ ಸಿಗುವಂಥದ್ದು ನಿಮಗೆ. ರೇಟ್ ಕೂಡ ನಾನು ಹಾಕಿದ್ದೀನಿ ನೋಡಿ ಇಲ್ಲಿ. 4+ ರೇಟಿಂಗ್ ಕೂಡ ಇದೆ. ಇದು ಬಂದು ಶಾರ್ಟ್ ಮಂಗಳಸೂತ್ರ. ಇದ್ರ ರೇಟ್ ನಿಮಗೆ ಬರೀ 93 ರುಪೀಸಲ್ಲಿ ಸಿಗುವಂಥದ್ದು. ತುಂಬ ರೀಸನೇಬಲ್ ರೇಟ್, ಹಾಗೆ ತುಂಬ ಚೆನ್ನಾಗಿದೆ. ಇದು ಹೇಗಿದೆ ಅನ್ನೋದನ್ನು ಇವಾಗ ನಿಮಗೆ ತೋರಿಸ್ತೀನಿ. ನನಗಂತೂ ಈ ಮಂಗಳಸೂತ್ರ ತುಂಬಾ ಇಷ್ಟ ಆಯಿತು. ತುಂಬ ಸಿಂಪಲ್ ಆಗಿರೋ ಹಾಗೆಯೇ ರೇಟ್ ಕೂಡ ತುಂಬ ಕಡಿಮೆ ಇರೋ 93 ರುಪೀಸಲ್ಲಿ ಇಷ್ಟು ಚೆನ್ನಾಗಿರೋ ಡಿಸೈನ್ ಇದೆ ಅಂದರೆ ಯಾರಾದರೂ ತೊಗೋಬೋದು. ತುಂಬಾ ಚೆನ್ನಾಗಿದೆ. ಸಿಂಪಲ್ಲಾಗಿ ಪೂರ್ತಿಯಾಗಿ ಕರಿಮಣಿ ಹಾಗೂ ಎರಡೇ ಎರಡು ತಾಳಿ ಬೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿದೆ.
ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದ ಹಾಗೆಯೇ ಪ್ರತಿಯೊಂದು ಪ್ರಾಡಕ್ಟ್ಗೂ ರಿವ್ಯೂ ಇರುತ್ತೆ, ಹಾಗೆಯೇ ರೇಟಿಂಗ್ಸ್ ಕೂಡ ಇರುತ್ತೆ. ಅದರಲ್ಲಿ ಕಸ್ಟಮರ್ಸು ಹೇಳಿರ್ತಾರೆ ಈ ಪ್ರಾಡಕ್ಟ್ ಹೇಗಿದೆ, ಚೆನ್ನಾಗಿದೆಯಾ, ಚೆನ್ನಾಗಿಲ್ವಾ, ರೇಟಿಂಗ್ಸ್ ಹೇಗಿದೆ ಅನ್ನೋದನ್ನು. ನೀವು ಯಾರೇ ಆದರೂ ಫಸ್ಟ್ ಟೈಮ್ Meesho ಆರ್ಡರ್ ಮಾಡೋ ಹಾಗಿದ್ದರೆ ದಯವಿಟ್ಟು ರಿವ್ಯೂಸ್ನ ನೋಡಿ, ನಿಮಗೆ ಇಷ್ಟ ಆದರೆ ತಗೊಳ್ಳಿ. ಹಾಗೆಯೇ ನಿಮಗೆ ಇಷ್ಟ ಆಗಿಲ್ಲ ಪ್ರಾಡಕ್ಟ್ ತೊಗೊಂಡಿರೋದು ಅಂದಾಗ ಎಕ್ಸ್ಚೇಂಜ್ ಆಫರ್ ಇರುತ್ತೆ, ಇಲ್ಲ ಅಂದರೆ ರಿಟರ್ನ್ ಆಫರ್ ಕೂಡ ಇದೆ. ಹಾಗಾಗಿ ನೀವು ಕೊಡೋ ಹಣಕ್ಕೆ ಮೋಸ ಆಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. Thank you for watching. Bye.